ನಾವು ಎಸ್ ಸಿ ಎಸ್ ಟಿ ಕಾಯ್ದೆ ರದ್ದು ಮಾಡ್ತೇವೆ ಮತ್ತು ಎಸ್ ಸಿ ಎಸ್ ಟಿ ಮೀಸಲಾತಿ ರದ್ದು ಮಾಡ್ತೇವೆ, ಸನಾತನ ಧರ್ಮವನ್ನು ಪುನಃಸ್ಥಾಪನೆ ಮಾಡ್ತೇವೆ ಅಂತಂತ ಹೇಳ್ತಕ್ಕಂಥ ವ್ಯಕ್ತಿಗಳು ಇವರೆಲ್ಲ ಆರ್ ಎಸ್ ಎಸ್ನಲ್ಲಿ ಪಳಗಿದಂಥ ಕೂಸುಗಳು. ನಮಸ್ಕಾರ. ಮೊಟ್ಟ ಮೊದಲನೇದಾಗಿ Vartha Bharati ವಾಹಿನಿಗೆ ನಾನು ಧನ್ಯವಾದ ಹೇಳ್ತೀನಿ. ದೇ ರಾಜ್ಯದಲ್ಲಿ ಒಳ್ಳೆಯ ರೀತಿಯಿಂದ ವರದಿ ಮಾಡ್ತಾಯಿದೆ. ಇಂದು ನಾವು ಈ ಮಾಧ್ಯಮದ ಮುಖಾಂತರ ಹೇಳಲು ಕಾರಣ ಏನಂತಂದ್ರೆ, ದಿನಾಂಕ ನಾಲ್ಕರಂದು ದಿನಾಂಕ ನಾಲ್ಕರಂದು ಇದೇ ತಿಂಗಳು ಮಾನ್ಯ ರಾಜ್ಯದ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಸಾರ್ವಜನಿಕ ಸ್ಥಳಗಳಲ್ಲಿ ಬ್ಯಾನ್ ಮಾಡಬೇಕಂತಂದು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಅದರ ನಂತರವಾಗಿ ಅದರ ನಂತರದಲ್ಲಿ ಅನೇಕ ಅನಾಮಧ್ಯ ಕಾಲ್ಗಳನ್ನು ಅವರಿಗೆ ಬಂದು ಅವರ ಜೀವ ಬೆದರಿಕೆಗಳು ಮತ್ತು ಅವಾಚ್ಯ ಶಬ್ದಗಳಿಂದ ಬಯಲಾಯಿತು. ತದನಂತರ ಅವು ಆ ವ್ಯಕ್ತಿಯನ್ನು ಈಗಾಗಲೇ ಕರ್ನಾಟಕ ರಾಜ್ಯ ಪೊಲೀಸರು ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜನರ ಧ್ವನಿಯ ಸಂಘಟನೆ ಮುಖಾಂತರ ನಮ್ಮ ನಿಲುವು ಏನಂತಂತಂದರೆ, ಪ್ರಿಯಾಂಕ್ ಖರ್ಗೆ ಅವರ ಒಂದು ನಿಲುವಿಗೆ, ಅಂದರೆ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತಕ್ಕಂಥ ಒಂದು ನಿಲುವಿಗೆ ನಮ್ಮ ಸಂಘಟನೆ ಸಮರ್ಥನೆ ಕೊಡ್ತದ. ಅದರ ಜೊತೆಗೆ ಯಾಕ ಅಂತಂದ್ರೆ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಯಾಕಂತಂದ್ರೆ, ಈ ದೇಶದಲ್ಲಿ ಸಂವಿಧಾನ ಇದೆ, ಎಲ್ಲರಿಗೂ ಈ ದೇಶದಲ್ಲಿ ಅನೇಕ ಭಾಷೆಗಳು, ಅನೇಕ ಸಂಸ್ಕೃತಿ, ಅನೇಕ ರಾಜ್ಯ, ಹಾಗಾಗಿ ಈ ದೇಶದ ಸಂವಿಧಾನ ಬಹುತ್ವಕ್ಕೆ ಪ್ರಾಮುಖ್ಯತೆ ನೀಡಿದೆ. ಆದರೆ ಆರ್ ಎಸ್ ಎಸ್ನ ಸಿದ್ಧಾಂತ ಒಂದು ರಾಷ್ಟ್ರ, ಒಂದು ಧ್ವಜ, ಒಂದು ಭಾಷೆ, ಒಂದು ಸಿದ್ಧಾಂತ, ಒಬ್ಬ ನಾಯಕ ಅಂತಕ್ಕಂಥ ಒಂದು ಸಿದ್ಧಾಂತದ ಅಡಿಯಲ್ಲಿ ಅದು ಆರ್ ಎಸ್ ಎಸ್ ಕೆಲಸ ಮಾಡ್ತದೆ. ಅದರ ಜೊತೆಗೆ ಆರ್ ಎಸ್ ಎಸ್ ವಿಶೇಷವಾಗಿ ಮೃ ಮನುಸ್ಮೃತಿಯ ಸಿದ್ಧಾಂತವನ್ನು ಪಾಲನೆ ಮಾಡ್ತದೆ. ಆ ಮನುಸ್ಮೃತಿಯಲ್ಲಿ ಏನು ಹೇಳ್ತದೆ ಅಂದ್ರೆ ವರ್ಣ ವ್ಯವಸ್ಥೆಯನ್ನು ಇರಬೇಕು ಅಂತ ಹೇಳ್ತದೆ. ಹಾಗಾಗಿ ಈ ವರ್ಣ ವ್ಯವಸ್ಥೆ ಭಾರತದ ಸಂವಿಧಾನದಲ್ಲಿ, ಭಾರತದ ಸಂವಿಧಾನ ಎಲ್ಲರಿಗೂ ಸಮಾನವಾದಂತಹ ಹಕ್ಕು ಕೊಟ್ಟಿದೆ. ಹಾಗಾಗಿ ವರ್ಣ ವ್ಯವಸ್ಥೆ ಈ ಮನುಸ್ಮೃತಿಯ ಸಿದ್ಧಾಂತ ಭಾರತದ ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಆ ಕಾರಣಕ್ಕಾಗಿ ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು. ಕಾರಣ, ಈ ಒಂದು ಆರ್ ಎಸ್ ಎಸ್ ಅನೇಕ ಮುಗ್ಧ ಯುವಕರನ್ನು ಮತ್ತು ಅಮಾಯಕರನ್ನು ಆರ್ ಎಸ್ ಎಸ್ನಲ್ಲಿ ಸೇರ್ಪಡೆಗೊಂಡು ಗೊಳಿಸಿ ಅವರ ತೆರೆಯಲ್ಲಿ ಜಾತೀಯತೆ, ಧರ್ಮದ ವಿಷಬೀಜವನ್ನು ಬಿತ್ತಿ ಅವರ ಕೈಯಲ್ಲಿ ಲಟ್ಟು ಲಾಠಿ ತಲ್ವಾರನ್ನು ಕೊಟ್ಟು ಧರ್ಮ ಧರ್ಮಗಳ ಮಧ್ಯೆ ಜಗಳ ಹಚ್ಚಿ ಜಾತೀಯತೆಯ ಜಾತೀಯತೆಯಿಂದ ದಲಿತರಿಗೆ ದಿನ ಬೆಳಗಾದರೆ ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ, ಅನೇಕ ಹೀನ ಕೃತ್ಯಗಳನ್ನು ನಡೆಸಲಾಗ್ತದೆ. ಆದ್ದರಿಂದ ಈ ಒಂದು ಕೆಟ್ಟ ವಿಚಾರದಿಂದ ಈಗಾಗಲೇ ಈ ದೇಶದಲ್ಲಿ ಅನೇ ಅತಿ ಉನ್ನತವಾದಂಥ ಸುಪ್ರೀಂ ಕೋರ್ಟ್ನ ಸಿ ಜೆ I Gaya Gavai ಅವರಿಗೆ ಒಬ್ಬ ಮನುವಾದಿ ಬೂಟ್ ಎಸಿತಾನ. ಇದಕ್ಕೆಲ್ಲಕ್ಕ ಕಾರಣ ಏನದ ಅಂತಂದರೆ ಇದು ಮನುಸ್ಮೃತಿಯ ವರ್ಣ ವ್ಯವಸ್ಥೆಯ ಸಿದ್ಧಾಂತದಿಂದ ತಯಾರಾದಂಥ ವ್ಯಕ್ತಿ ಇವನು. ಹಾಗಾಗಿ ಇದು ಖಂಡನೀಯವಾದದ್ದು. ಈ ಎಲ್ಲ ಮತ್ತು ಇದರ ಜೊತೆಗೆ ಇನ್ನೊಂದು ಗ್ವಾಲಿಯರ್ನ ಅನಿಲ್ ಮಿಶ್ರಾ ಅಂತಕ್ಕಂಥ ವ್ಯಕ್ತಿ ಅಂಬೇಡ್ಕರ್ ಅವರಿಗೆ ನೀಚ ಮತ್ತು ಬ್ರಿಟಿಷರ ಏಜೆಂಟ್ ಅಂತ ಹೇಳ್ತಕ್ಕಂಥ ವ್ಯಕ್ತಿ ಮುಂದುವರಿದವ ಏನು ಹೇಳ್ತಾನಂದ್ರೆ, ಈ ದೇಶದಲ್ಲಿ ಸನಾತನ ಧರ್ಮ ಸ್ಥಾಪಿಸ್ತೇವೆ, ಹಾಗೆ ನಾವು ಎಸ್ ಸಿ ಎಸ್ ಟಿ ಕಾಯ್ದೆ ರದ್ದು ಮಾಡ್ತೇವೆ ಮತ್ತು ಎಸ್ ಸಿ ಎಸ್ ಟಿ ಮೀಸಲಾತಿ ರದ್ದು ಮಾಡ್ತೇವೆ, ಸನಾತನ ಧರ್ಮವನ್ನು ಪುನಃಸ್ಥಾಪನೆ ಮಾಡ್ತೇವೆ ಅಂತಂತ ಹೇಳ್ತಕ್ಕಂಥ ವ್ಯಕ್ತಿಗಳು ಇವರೆಲ್ಲ ಆರ್ ಎಸ್ ಎಸ್ನಲ್ಲಿ ಪಳಗಿದಂಥ ಕೂಸುಗಳು. ಹಾಗಾಗಿ ಇದು ಕೆಟ್ಟ ವಿಚಾರ ಮತ್ತು ಕೆಟ್ಟ ಏನದ ಅಂತಂದ್ರೆ ಎಲ್ಲ ದಂಗೆಗಳೆಬ್ಬಿಸೋದು ಮತ್ತು ಜಗಳಗಳು ಹಚ್ಚೋದು, ಧರ್ಮದಿಂದ ದಲಿತ ಮುಸ್ ಹಿಂದೂ ಮುಸ್ಲಿಂ ಹೆಸರಿನಿಂದ ಮುಸ್ಲಿಮರ ಮೇಲೆ ದಂಗೆ ಮಾಡೋದು, ಈ ರೀತಿಯಾದಂಥ ಈ ಆರ್ ಎಸ್ ಎಸ್ನ ಕ್ಯಾಂಪ್ಗಳಲ್ಲಿ ಮಾಡ್ತಾರೆ. ಇದು ಭಾರತದ ಸಂವಿಧಾನದ ವಿರುದ್ಧವಾದಂಥ ಚಟುವಟಿಕೆ ಇದೆ. ಹಾಗಾಗಿ ಇದನ್ನು ಸಂಪೂರ್ಣವಾಗಿ ಬಂದ್ ಮಾಡಬೇಕಂತಂದು ನಮ್ಮ ಜನರ ಧ್ವನಿ ಸಂಘಟನೆಯಿಂದ ಒತ್ತಾಯ ಮಾಡ್ತೇವೆ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಈ ಆರ್ ಎಸ್ ಎಸ್ಸನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಲಾರ್ದೇ ದ್ವಂದ್ವ ನೀತಿಯನ್ನು ಅಳವಡಿಸ್ಕೊಂಡಿದೆ. ಅದು ಏನಂತರ ಆರ್ ಎಸ್ ಎಸ್ ಸಂಪೂರ್ಣವಾಗಿ ಬ್ಯಾನ್ ಮಾಡೋದಲ್ಲದೆ ಅದನ್ನು ಪರ್ಮಿಷನ್ ತಗೊಂಡು ನಡೆಸ್ಬೋದು, without permission R S S ಕ್ಯಾಂಪ್ಗಳು ಮಾಡೋಂಗಿಲ್ಲ ಸಾರ್ವಜನಿಕ ಸ್ಥಳದಲ್ಲಿ ಅಂತ ಹೇಳಿದ. ಇದು ದ್ವಂದ್ವ ನೀತಿ. ಹಾಗಾಗಿ ಇವರಲ್ಲಿ ಕಾಂಗ್ರೆಸ್ದಲ್ಲೂ ಕೂಡ ಏನದಂದ್ರೆ ಅನೇಕರು ಆರ್ ಎಸ್ ಎಸ್ನವರಿದ್ದಾರೆ. ಹೀಗಾಗಿ ಇದು ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಆಗಿಲ್ಲ. ಇದು ದ್ವಂದ್ವ ನೀತಿಯನ್ನು ಅನುಸರಿಸದ. ಹಾಗಾಗಿ ನಮ್ಮ ಸಂಘಟನೆ ವತಿಯಿಂದ ಆರ್ ಎಸ್ ಎಸ್ ಸಂಪೂರ್ಣವಾಗಿ ಬ್ಯಾನ್ ಆಗಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾದಂಥ ಕಾನೂನನ್ನು ರಚನೆ ಮಾಡಿ ಸಂಪೂರ್ಣವಾಗಿ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಬೇಕಂತಂದು ಈ ವಾಹಿನಿ ಮುಖಾಂತರ ನಾನು ಹೇಳಕ್ಕೆ ಇಚ್ಛಪಡ್ತೇನೆ. ಅಂಕುಶ್ ಗೋಖಲೆ, ಜನರ ಧ್ವನಿ ಸಂಘಟನೆ ಸಂಸ್ಥಾಪಕ.